ಅಮ್ಮಾರ ಇಡೀ ಮನಿ ಹುಡುಕಿದಾರಿ ನಿಮ್ಗ, ಇಲ್ಲಿ ಕುಂತೀರೇನ್ರಿ ನೀವು? ಅಲ್ಲೇ ಪಿಂಕು, ಅಲ್ಲಿ ಹಾರ್ಲಿಕ್ಸ್ ಕುಡಿತಾನಂತ ಹಾಕಿ ಟೀ ಇಲ್ಲಿ ಬಂದ್ ಕುಂತಿಯಲ್ಲ. ಅಯ್ಯ ಹೌದತ್ಗೆ, ನೆನಪಾಗಿಲ್ಲ ನೋಡ, ಹೋಗಿ ಕುಡಿತೀನಿ ತಡಿ. ಇರು ಇರು ಕುಡಿ ಅಂತೆ. ಅಲ್ರಿ ಅಮ್ಮ, ನಿಮ್ಮ ಜೊತೆ ಮಾತಾಡ್ಬೇಕಂತ ಇಡೀ ಮನೆ ಹುಡುಕಿದ್ ನೋಡು. ಅಲ್ರಿ, ನಿನ್ನೆ ನೋಡಿದ್ರಂತೆ ಗಿರ್ಜಾಕರ ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಂಬಂದಾರ. ಏನೋ ವಿಷಯ ಐತಿ ಅನ್ಸಂಗ್ಲ ನಿಮ್ಗ? ಏನು ವಿಷಯ ಬರ್ಬೇಕ್ಲಿ ಆಕಿ ಬೆಳ್ಳುಳ್ಳಿ ಚಟ್ನಿ ಮಾಡೋದಕ್ಕೂ ಏನಾದ್ರೂ ವಿಷಯ ಇರೋದಕ್ಕೂ ಏನ್ ಸಂಬಂಧ? ಅಯ್ಯ ಅಮ್ಮರ, ಎಲ್ಲ ನೆನ್ಪು ಹಾರ್ಬಿಟ್ರೇನ್ರಿ? ಅಲ್ರಿ, ನಮ್ ಬೆಳ್ಳುಳ್ಳಿ ಕಳುವಾಗಿದ್ದು ನಿಮ್ ನೆನ್ಪಿಲ್ಲನ? ಅಯ್ಯ ಹೌದಲ್ಲೇ ರತ್ನಿ, ನಂಗೆ ನೆನಪ ಇಲ್ಲ ನೋಡು. ನಿನ್ನೆ ಅದೊಟ್ಟು ಹೋಯ್ ಬಂದಿವಲ್ಲ ದೇವ್ರಿಗೆ, ಆ ಗದ್ದಲಾಗೆಲ್ಲ ನೆನಪ ಹಾರ್ಬಿಟ್ಟಿ ನೋಡು. ಹೌದ್ ನೋಡ್ಲಿ, ಅದಕ್ಕೂ ಅದಕ್ಕೆ ಏನೋ ಐತಿ ಅಂತ ಅನ್ಸಲ್ಲ ನಿಂಗ? ಅಲ್ಲ, ಒಂದನಿ ಸಾಂಬಾರ್ ಬೇಕಾದ್ರೂ ನಮ್ಮ ಮನೆಗೆ ಬರೋ ಗಿರ್ಜಾಕಾರ ನಿನ್ನೆ ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಂಬಂದಾರಂದ್ರ ನಂಬಕ ಅಸಾಧ್ಯ ಆಗ್ಬಿಟ್ಟೈತೆ ನೋಡ್ರಿ ನಂಗೆ. ನಮ್ಮ ಮನೆಯ ಬೆಳ್ಳುಳ್ಳಿ ಕಳವಾಗಿದ್ದಕ್ಕೂ ಅವರು ಬೆಳ್ಳುಳ್ಳಿ ಚಟ್ನಿ ಮಾಡಿದ್ದಕ್ಕೂ ಸಂಬಂಧ ಐತಿ ಅಂತ ಅನಿಸಲ್ದನ್ರಿ ನಿಮ್ಗ? ಅಲ್ಲಲ್ಲೇ ರತ್ನಿ, ಎಲ್ಲಿ ಆಕಿನ ಕಳುವು ಮಾಡ ಅನ್ಲಿ ನಮ್ಮ ಬೆಳ್ಳುಳ್ಳಿನ? ನಂಗೂ ಹಂಗ ಅನ್ಸಕತೈತ್ ನೋಡ್ರಿ. ಎಲ್ಲಿ ಅವ್ರ ಕಳುವು ಮಾಡ್ಕೊಂಡು ಹೋಗ್ಯಾರನ್ರಿ? ಅವತ್ತ ಸಾರ್ ಕೇಳಿದ್ನೆ, ಬ್ಯಾಳಿ ಕೇಳಿದ್ನೆ ಅಂತ ಒಂದ್ 20 ಸಲ ಮನಿಗ್ ಬಂದ್ರೆ ಎಲ್ಲಿ ಅವ್ರ ತಗೊಂಡ್ ಹೋಗ್ಯಾರ ಅಂತ ನನಗ ಅನ್ಸತೈತ್ ನೋಡ್ರಿ. ಹೌದಾ? ಹಂಗಂದ್ರ ಇದನ್ನ ಶಾರಕ್ಕಿಗೆ ಹೇಳ್ಬೇಕಾತ್ ತಡಿ ಹಂಗಂದ್ರ. ಅಯ್ಯ ಅತ್ತಿಯರೆಲ್ಲ ನಂಬಕ್ರಿ, ಅವ್ರದ್ದು ಗಿರ್ಜಕ್ಕರ್ದು ಗಾಢವಾದ ಗೆಳತನ, ಅವ್ರೆಲ್ಲ ನಂಬಕ್ರಿ? ಅವ್ರು ಪ್ರತ್ಯಕ್ಷ ಕಂಡ್ರು ನಂಬಂಗಿಲ್ಲ ಅವರು. ಮತ್ತ ಅದು ಬೇರೆ ಹೇಳ್ತಾರ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ. ನಾವ ಅವ್ರಿಗೆ ಅರ್ಥ ಆಗೋಂಗ ಏನ್ರ ಹುಡುಕ್ಬೇಕು ನೋಡ್ರಿ ದಾರಿನ. ಹೌದು, ಆಕಿಗೆ ಅರ್ಥ ಮಾಡ್ಸೋದ್ ಹೆಂಗ? ಗಿರ್ಜಕ್ಕನ ಕಳು ಮಾಡ ಅಂತ ನಾವು ತಿಳ್ಕೊಳೋದ್ ಹೆಂಗ? ದಾರಿ ಹುಡುಕ್ಬೇಕಲ್ಲ ಯಾವ್ದಾರ ಒಂದು. ಅಲ್ಲೇ ಪಿಂಕು, ಯಾವ್ದಾರ ಒಂದು ಐಡಿಯಾ ಐತನ್ನಿ ನಿನ್ ಕಡೆ? ಲೇ ರತ್ನಿ, ರತ್ನಿ, ಎಲ್ಲಿದ್ದೀಲಿ? ಇಲ್ಲ, ಅರ್ಧಂಬರ್ಧ ಒಗ್ಗರಣೆ ಮಾಡಿ ಇಟ್ಟು ಎಲ್ಲಿ ಹೋಗಿ? ಚಲೋ ಆತಿ ಅತ್ತಿದ. ಇಲ್ಲದಿನ್ ಬರ್ರಿ ಅತ್ತಿಯರ ಹೊರಗ. ಅಲ್ಲಿ ಅಲ್ಲಿ ಒಗ್ಗರಣೆ ಮಾಡೋದು ಅರ್ಧಂಬರ್ಧ ಮಾಡಿ ಇಟ್ಟು ಬಂದು ಇಲ್ಲಿ ಏನ್ ಮಾತಾಡಕತ್ತಿಲ್ಲ? ಮಾತಾಡೋದಷ್ಟು ಮುಖ್ಯ ಆಗ್ಬಿಟ್ಟತ ನಿನಗ. ಅಲ್ಲಿ ಮೊದ್ಲೊಂದು ಒಗ್ಗರಣೆ ಮಾಡಿಟ್ಟು ಬರ್ಬಾ, ನನಗ್ ಸಬ್ಕಾರ ಕೊಡ್ಬಾ, ಮೈಗೆ ಹಚ್ಚ ಸಬ್ಕಾರ್ನ. ಅಲ್ಲಿ ಬಚ್ಚಲ್ದಾಗ ಇಟ್ಟಿ ನೋಡ್ರಿ, ಇಷ್ಟು ಸಣ್ಣ ಸಣ್ಣ ಸೋಪ್ ಸೇರ್ಸಿ ಒಂದ್ ಗಂಟೆ ಮಾಡಿ ಇಟ್ಟಿ ನೋಡ್ರಿ, ಅದನ್ನ ಹಚ್ಚಿ ತಿಕ್ಕೋರಿ ಮೈಗೆ. ಏನು ಆ ಸಬ್ಕಾರ ಇಡು ಡಬ್ಬ್ಯಾಗ ಐತಲ್ಲ, ಎಲ್ಲ ಸಬ್ಕಾರ ಸೇರಿ ಉಂಡಿ ಮಾಡಿ ಇಟ್ಟಿಯಲ್ಲ ಅದ? ಹ್ಞೂ ಅದರಿ. ಅಲ್ರಿ ಅತ್ತಿಯರ, ಸಣ್ಣ ಸಣ್ಣ ತುಂಡು ಜಗ್ಗಿದ್ದು ಅವನ್ನ ವೇಸ್ಟ್ ಮಾಡೋದನ್ರಿ. ಅದಕ್ಕ ಒಂದೊಂದು ಹಚ್ಕೊಳಕಂತ ಆಗಂಗಿಲ್ಲ, ಕೈಗೆ ಹತ್ತುದಿಲ್ಲ, ಅದಕ್ಕೆ ಉಂಡಿ ಮಾಡಿ ಇಟ್ಟೀನ್ರಿ. ಈಗ ಹಚ್ಕೋರಿ, ಒಂದ್ ದೊಡ್ಡ ಸೋಪ್ ಆದಂಗ ಐತ್ ನೋಡ್ರಿ ಅದು. ತರ ತರ ಸೋಪ್ ರೀ, ಒಂದ್ ನಾಲ್ಕೈದು ತರ ಸಬ್ಕಾರ ಸೇರತ್ ನೋಡ್ರಿ, ಗಮ್ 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 ಅಂತೈತ್ರಿ ಮೈಗೆ ಹಚ್ಕೊಂಡ್ರ. ಹೋರಿ ಹಚ್ಕೊಂಡ್ ಜಳಕ ಮಾಡೋರಿ. ಏನು ಅಂತ ಅದು ಸಬಕಾರ ನಾಚ್ಕೋಬೇಕ? ಏ, ನಿನ್ನ ಜಿಪಣತನಕ ಬೆಂಕಿ ಬೀಳಿ. ಅತಿ ಆಟ ನಿನ್ನ ಜಿಪಣತನ. ಜಿಪಣತನ ಮಾಡಕರ ಒಂದಿಟ್ಟು ಐತೆ ಇಲ್ಲ, ಆಯ ಹೇಳತ್ತೆ ಅದಕ್ಕ. ಮೊದ್ಲ ಹೇಳಿ ನಿನಗ, ಆ ಸಂತಿ ತಂದಾಗ ಎತ್ತಿ ಈ ಕಡೆ ಇಡ್ಲೆ ಹೊಂದಿಸಿ ಎಲ್ಲ ಅಂತ. ಅದು ತೆಗೆದಿಟ್ಟೆ ಆ ಡಬ್ಬೆ ಹಾಕಿ. ಆ ಡಬ್ಬಿ ಎಲ್ಲಿಟ್ಟು ನಾನು ಕೊಡ್ಬಾ. ನಿನ್ನ ಜಿಪ್ಪಣತನ ನಿನ್ನ ಹತ್ರ ಇಟ್ಕೋ, ನನ್ನ ಹತ್ರ ತರಬೇಡದನ್ನ. ನನಗೆ ಸಬಕಾರ ಕೊಡ್ಬಾ ಮೊದ್ಲ.
ಏ ಹೇ, ಆಗಂಗಿಲ್ಲ ಬಿಡ್ರಿ. ಆ ಸಬಕಾರ ಒಂದ್ ಸಣ್ಣ ಡಬ್ಬೆ ಐತಲ್ರಿ, ಅದ್ರ ಅಂದ ಅದಿಷ್ಟು ಸಬಕಾರ ಆಗ ಮಟ್ಟ ಹೊಸ ಸಬಕಾರ ತೆಗಿದಿಲ್ರಿ. ಅದನ್ನ ಹಚ್ಚಿ ಹೋಗ್ರಿ ಅತ್ಯಾರ.
ಲೇ, ನಿನ್ನ ಓಡಾಡ್ಸ್ಕೊಂಡು ಹೊಡಿತೀನ ತಂದಿಗ್ ಸಬಕಾರ ಸರಳ ಕೊಡದಿದ್ರ.
ಅತ್ತಿಯಾರ, ಅಷ್ಟಕೊಂಡು ಸಬಕಾರ ವೇಸ್ಟ್ ಆಗೋದಿಲ್ಲನ್ರಿ? ಅಲ್ರಿ, 15 ದಿನ ಬರತ್ತೀಗ. 15 ದಿನಕ್ಕೆ ಒಂದ್ ಮತ್ತೊಂದ್ ಸಬಕಾರ ಒಡಿ ಖಾಲಿ ಆಕ್ಕಿತ್ತು. ಅದು ಮತ್ತ ಉಳಿತಿತ್ತಿಲ್ರಿ ಅದು ಖಾಲಿ ಆಗೋದು. ಹಚ್ಕೋ ಹೋರಿ ಅದನ್ನ. ನಾವೇನೋ ಇಲ್ಲಿ ಇಂಪಾರ್ಟೆಂಟ್ ಮಾತಾಡಕತ್ತೀವಿ, ಬಂದು ನೀವು ಎಲ್ಲ ಕೆಡಿಸ್ಬಿಟ್ರಿ ನೋಡ್.
ಯವ್ವ, ಅಲ್ಲ, ನನ್ನ ಮನ್ಯಾಗ ನನಗ ಸ್ವತಂತ್ರ ಇಲ್ದಂಗ ಆತ. ಒಂದು ಸಬಕಾರ ಹಚ್ಕೊಳಕ ನನಗ ಸ್ವತಂತ್ರ ಇಲ್ಲ. ಈ ಸೊಸಿ ಕೈಯಾಗ ಆಡಳಿತ ಕೊಟ್ಟು ತಪ್ಪು ಮಾಡಿಬಿಟ್ ನೀವು ನಾನು.
ಅಲ್ಲೇ ಶಾರಿ, ಇಷ್ಟೊತ್ತನ ನೋಡಿ ನಾನು, ಆಕಿ ಹೇಳೋದ್ ತಪ್ಪೈತನ್ಲೆ? ಅಲ್ಲಲ್ಲಿ 15 ದಿನ ಬಾಳಿಕೆ ಬರ್ತತಂತ ಅದು. ಅದನ್ನೇನ ಹಾಳು ಮಾಡ್ತೇನ? ಹೋಗ್ ಹಚ್ಕೋ ಹೋಗು.
ಏ, ಆಗಲ್ ಬಿಡ್ರಿ ಅತ್ಯಾರ. ಏಯ್, ಬರ್ದಿಲ್ಲ ರಾತ್ನಿ ತಾನು ಕೊಡ್ತೀರಿ ಈಗ ಸಬ್ಕಾರ್ನ.
ಆತ್ ಬಿಡ್ರಿ ಅತ್ಯಾರ, ನಾನು ಹೇಳೋದೆಲ್ಲ ಒಳ್ಳೇದಕ್ಕ ಹೇಳ್ತೀನಿ, ಸತ್ಯಾನ ಹೇಳ್ತೀನಿ. ಆದ್ರೂ ಯಾರು ನನ್ನ ಮಾತು ಕೇಳಲ್ಲ, ಯಾರು ನಂಬೋದು ಇಲ್ಲ. ನಾಳೆ ಅದನ್ನ ಕರಗಿಸಿ ಅರ್ಬಿ ತೋರ್ಸಿಡಾಕ ಅದ ಲಿಕ್ವಿಡ್ ಮಾಡ್ತೇನೆ ಬಿಡ್ರಿ.
ಏನೇ, ಲಿಕ್ವಿಡ ಅರ್ಬಿ ತೋರ್ಸಿರ್ತೀಯ? ಅದ್ರಾಗ ನಿನಗೇನು ಬರಬಾರ್ದು ಬಂತಿಲ್ಲ ಅಂತೀನಿ ನಾನು. ಈ ಜಿಪ್ಪಣತನಕ್ಕೂ ಒಂದ್ ಈಟ್ ಆಯ ಐತಿಲ್ಲ, ಆ ನಮನಿ ಜಿಪ್ಪಣತನ ಮಾಡದ? ಏನ್ ನಿನಗೇನು ಬಡತನ ಹೊತ್ಕೊಂಡ್ ನಿಂತೈತಲ್ಲಿ?
ಅಲ್ಲಲೇ ಶಾರಿ, ಬಡತನ ಬರುದ ಹುಯ್ಯಿ ಅನ್ನಂಗ್ ಖರ್ಚು ಮಾಡಿದ್ರ. ಕೂಡಿಟ್ರನ ಬಡತನ ತೊಲಗೋದು. ರೂಪಾಯಿಕ್ ರೂಪಾಯಿ ಕೂಡಿಟ್ಟಿ ನೀನು ಸಿರಿವಂತ ಆಕ್ಕಿದಿ. ಇಲ್ಲ ಅಂದ್ರ ನೀನು ಸಾಯಿ ತನಕ ಬಡತನದಾಗ ಹೊಕ್ಕಿ. ಅಕ್ಕಿ ಮಾಡೋದ್ ತಪ್ಪಲ್ಲ, ಹೋಗು. ನೀನು ಸಬಕಾರ ಬೇಕಿಲ್ಲ, ಇಸ್ಕೊಂಡ್ ಹಚ್ಚಿ ಹೋಗು. ಅಕ್ಕಿ ಅದನ್ನ ಲಿಕ್ವಿಡ್ ಮಾಡಿ ನಾಳೆ ಅರ್ಬಿ ತೋರ್ಸ್ಲದ್ರಾಗ. ಇಲ್ಲ ಅಂದ್ರ ನೀನ ಬಿಡುದಿಲ್ಲ ನಿನ್ನ.
ಸುದ್ದಾತ್ ಬಿಡು. ಅದೊಂದ್ ಜಿಪಣಿ ಆಟ ಇತ್ತು ಮನ್ಯಾಗ, ಇವ್ರೊಬ್ರು ಸೇರ್ಕೊಂಡ್ರಕಿ ಜೋಡಿ. ಹಾಳಾಗ್ ಹೋಗಿ ಏನ್ರ ಮಾಡ್ಕೊ ಹೋಗು, ನಂಗ್ ಸಬ್ಕಾರ ಕೊಡ್ಬಾ. ಅದೇನು ಬಾಳ ಮುಖ್ಯವಾದ ವಿಚಾರ ಮಾತಾಡಕತ್ತಿರ್ಲ, ಏನದೇ?
<laughs> ಅದ ರೀ ಅತ್ತೆರ, ಅದ ರೀ, ಬಳ್ಳೊಳ್ಳಿ ಕದ್ದಕ್ಕಿ ಸಿಕ್ಕ, ಅದನ್ನ ಮಾತಾಡಕತ್ತಿದ್ದೆ ನೋಡು.
ಸಿಕ್ಲ? ಯಾರಕ್ಕಿ ಕದ್ದಕ್ಕಿ? ಆ ನಮ್ಮನಿ ಬಗಲ್ದ ಬಳ್ಳೊಳ್ಳಿ ಹೋದಕ್ಕೆ ಯಾರಕ್ಕಿ? ತೋರ್ಸ್ನಲ್ಲ ಈಕಿನ.
ಆ ಹೋ ಹೋ ಹೋ, ನೀವು ನಂಬುದಿಲ್ರಿ. ಈಗ ಹೇಳಿದ್ರ ಆ ಮಾತು ನಂಬುದಿಲ್ರಿ. ನಮಗ ಬೈಯೋದ ಅನ್ನೋದ ಮಾಡ್ತೀರಿ. ತಡ್ರಿ, ಒಂದಿಟ್ ತಡ್ಕೊಂಬಿಡ್ರಿ. ಆ ಕಳ್ಳಿನ ಸಾಕ್ಷಿ ಸಮೇತ ಹಿಡಿದು ನಿಮ್ಮ ಮುಂದೆ ನಿಂದ್ರಿಸ್ತೀವಿ. ಅವಾಗ ನಿಮ್ಮ ಹೇಳಿರಂತ.
ಸರಿ, ಏನ್ರ ಮಾಡ್ಕೋರಿ, ಬಾ, ನಂಗೆ ಸಬ್ಕಾರ ಕೊಡ್ಬಾ.
ಆಯ್ತು ತಗೋರಿ, ಬಂದ್ ನಡ್ರಿ, ಕೊಡ್ತೇನೆ.
ಜಲ್ದಿ ಬಾ, ನಂಗೆ ಸಬ್ಕಾರ ಕೊಡ್ಬಾ, ನೀರ್ ಆರ್ತಾವು.
ಹ್ಞೂ, ಬನ್ನಿರಿ.
ನಮ್ಮ ಅತ್ತಿಗೆ ಏನಾಗೈತಿ ಅಂತೀನಿ. ಈ ಸಬಕಾರ ಐತಂದ್ರ ಅದು ಹಚ್ಕೊಳಕ್ ಒಲ್ಲೆ ಅಂತ ನೋಡು. ಸುಮ್ಮನೆ ಅದು ವೇಸ್ಟ್ ಆಗಿ ಹೋಗುತ್ತೆ ನೋಡಿ ಈಗ. ಅದೇ ವೇಸ್ಟ್ ಆಕೈತ್ಲೇ ರತ್ನಿ? ನೀ ಹೇಳಿದಲ್ಲ ಸಬಕಾರದ ಅದೇನೋ ಇಕ್ವಿಡ್ ಮಾಡಿ ತೋರಿಸ್ತೀನಂತ, ಮಾಡೋದು ನಾಳೆ. ಹಾ, ಮಾಡ್ತೇನ್ರಿ. ಆದ್ರೆ ಗಿರ್ಜಕ್ಕನ್ ಹಿಡ್ಯಾಕ ಯಾವ್ದ್ರ ಒಂದು ಐಡಿಯಾ ಐತೇನ್ರಿ ನಿಮ್ಮ ಹತ್ರ? ಐಡಿಯಾ ಯಾಕೆ ಏನ್ ಬರ ಬಂತ್ಲೇ ನನ್ನ ತಲ್ಯಾಗ? ಐಡಿಯಾ ಅದು ಒಂದು ಫ್ಯಾಕ್ಟ್ರಿನೇ ಐತಿ. ಬಾಯಲ್ಲಿ ಹೇಳ್ತೀನಿ ಕಿವ್ಯಾಗ. ಅಮ್ಮಾರ, ಫ್ಯಾಕ್ಟ್ರಿನ ಹೇಳ್ಬೇಡ್ರಿ ನನಗ. ಕಿವಿ ಇರದ ಈಟೈತ್ರಿ, ಕಿವಿ ಹಿಡಿಯಾಟ ಹೇಳ್ರಿ. ಫ್ಯಾಕ್ಟ್ರಿ ಹೇಳಿದ್ರ ಫ್ಯಾಕ್ಟ್ರಿ ತೊಗೊಂಡ್ ಕಿವ್ಯಾಗ ಇಟ್ಕೊಂಡ್ ಹಂಗೆ ನನ್ನ ಕೈಲಿ ಹಾಕೋದಿಲ್ರಿ. ಸ್ವಲ್ಪ ಹೇಳ್ರಿ. ಆ ರೀ. ಏ, ಬರಲೇಲೆ ಹುಚ್ಚುಮುಳಿ ಹೇಳ್ತೀನಿ. ಹೋರಿ ಅಮ್ಮ, ನೀವು ಅತ್ತಿಯರ್ಗತೆ ಹುಚ್ಚುಮುಳಿ ಹಡ್ಬಿಟ್ಟಿ ಹಿಂಗೆಲ್ಲ ಮಾತಾಡ್ತೀರಿ. ಹೋಗ್ರಿ, ನಾ ಯಾ ಐಡಿಯರನ್ನು ಕೇಳಕ್ಕೊಲ್ರಿ ಏನೋ ಅಲ್ಲಿ ಹೋಗ್ರಿ. ಅಯ್ಯೋ ಶಿವನ, ಬೆಳ್ಳುಳ್ಳಿ ಕತೆಕಿನ್ ಹಿಡಿಬೇಕಂದ್ರೆ ಈ ಮೊಮ್ಮಗಳ ಒಂದು ಏನಾರ ಹೇಳ್ತಾಳ. ಈಕಿ ಶಟ್ಕೊಂಡ್ ಕುಂತಂದ್ರ ಬೆಳ್ಳುಳ್ಳಿ ಕಳಿನ್ ಹಿಡಿಯಕ್ಕಾಗಲ್ಲ. <laughs> ಆ, ರತ್ನಿ, ಅಯ್ಯ ಅಲೇ, ಅದಕ್ಕೆಲ್ಲ ತಲೆ ಕೆಡ್ಸಂತಾರ ಅಲ್ಲೇ. ನೀನು ನನ್ನ ಪ್ರೀತಿ ಮೊಮ್ಮಗಳಲ್ಲೇ. ಈ ಮೊಮ್ಮಗಳಿಗಿನ್ನ ನೀನ ಮೊಮ್ಮಗಳ ನನಗೆ ಬಾಳ ಪ್ರೀತಿ. ಬಾಯ್ ಹೇಳ್ತೇನೆ ಬಾ. <laughs> ಹಂಗ ಸರಿ ರೀ. ಹೇಳ್ರಿ. ಹಾ, ತಿಳಿತಾ? ಹಿಂಗ ಮಾಡ್ಬೇಕು ನೋಡು. ಹಿಂಗ ಮಾಡಿದ್ರೆ ಕಳಿ ಸಿಗ್ತಾವ, ತಿಳಿತಾನೆ? ಅಮ್ಮರ, ಎಂತ ಐಡಿಯಾ ಕೊಟ್ರಿ. ಆ, ಭಾರಿ ಇಟ್ಬಿಟ್ರಿ ನಿಮ್ಮ ಐಡಿಯಾ. ನಾಳೆ ಅದನ್ನ ಮಾಡೇ ಬಿಡದರಿ. ಹ್ಞೂ, ಮತ್ತ ನಾನಂದ್ರೆ ಏನ ಶಂಕರಮ್ಮ ನಾನು, ಅದು ಫಾರಿನ್ ಈಟರ್ನ, ತಿಳಿತಾನ? ಅಮ್ಮ, ಇಷ್ಟೊತ್ತನ ನೀವ ಮಾತಾಡಕತ್ತಿರಲ್ಲ. ಅತ್ತಿಯಮ್ಮ, ನೀನು ಹಂಗ ಮಾಡತ್ತಿಯಲ್ಲ. ನನಗೂ ಹೇಳ್ರಿ ಮತ್ತೆ. ನಿಮ್ ಗ್ರೂಪ್ನಾಗ ನಾನು ಇಲ್ಲ. ಈಗ ನಾವ್ ಇಷ್ಟು ಸೇರ್ಕೊಂಡು ಕಳಿನ್ ಹಿಡಿಯೋದು ಅಂತ ಮೊನ್ನೆ ಮಾತಾಡ್ಕೊಂಡ್ವಾ? ಈಗ ನೀವು ಇಬ್ರ ಪ್ಲಾನ್ ಮಾಡ್ಕೊಳಕತ್ತೀರಿ, ನನ್ಗೇನು ಹೇಳವಲ್ರಿ. ನನಗೂ ಹೇಳ್ರಿ ಅದನ್ನ, ಏನದು ಪ್ಲಾನ್? ಅಯ್ಯ ಮೊಮ್ಮಗಳ, ನಿನ್ನ ಬಿಟ್ಟ ಮಾಡ್ತೇನೆ ನಾನು. ನೀವ್ ಯಾರು ಮೊಮ್ಮಕ್ಕಳಿದ್ರ ನನ್ನ ಕೆಲಸ ಸಲೀಸಾಗತ್ತ. ತಡ್ಕೊಂಡಿದ್ದು ಹೇಳ್ತೀನಿ. ಇಲ್ಲ, ನಾ ಬೇಡ. ಏ ರತ್ನಿ, ನೀ ಹೇಳೋಗಕ್ಕಿಗೆ. ಹಾ ಹಾ, ಹೇಳ್ತೀನಿ ಅಮ್ಮ. ಏ ಪಿಂಕು, ಬಾ, ನೀ ಅಲ್ಲೇ ಹಾರ್ಲಿಕ್ಸ್ ಕುಡಿ, ನನಗೆ ನಿನಗ ಐಡಿಯಾ ಹೇಳ್ತೇನೆ ಬಾ ಅದನ್ನ. ಹಂಗ ಸರಿ, ನಡ್ರಿ. ಏ, ನೀವೇನು ಯೋಚನೆ ಮಾಡತ್ತೀರಿ? ಓ, ಬೆಳ್ಳುಳ್ಳಿ ಕಳ್ಳಿ ಯಾರು ಹೆಂಗ್ ಹಿಡಿಯೋದು ಅಂತ ಐಡಿಯಾ ಮಾಡಿದ್ವಲ್ರಿ. ನಿಮ್ಗೂ ತಿಳ್ಕೊಳೋ ಆಸಕ್ತಿ ಏನ್ರಿ? ಹಾ, ಗೊತ್ತ್ರಿ ನನಗ. ಆದ್ರ ನಾ ಹೇಳಲ್ರಿ. ಯಾಕೆ ಹೇಳಲ್ರಿ? ನಾ ನಿಮ್ಗೆ ಈ ಐಡಿಯಾ ಹೇಳ್ಬಿಟ್ನಂದ್ರಿ, ಹೋಗಿ ನೀವು ಗಿರ್ಜಕ್ಕಾಗ ಹೇಳ್ಬಿಟ್ರಿ, ಅದು ಬೆಳ್ಳುಳ್ಳಿ ಕಳ್ಳಿ ಹೇಳ್ಬಿಟ್ರ, ಇಲ್ಲ ಮುಂದಿನ ವಿಡಿಯೋ ನೋಡುದೇ ಬಿಟ್ಬಿಟ್ರ. ಅದಕ್ರಿ ನೀವು ಮುಂದಿನ ವಿಡಿಯೋ ನಮ್ಮನ್ನ ನೋಡ್ತಿರ್ಬೇಕ್ರಿ, ನಮ್ಮನ್ನ ಹರಸ್ತಿರ್ಬೇಕ್ರಿ. ಹಂಗಾಗಿ ಪ್ರತಿಯೊಂದು ಎಪಿಸೋಡ್ನಾಗ ನಾನು ನಿಮ್ಗೊಂದು ಸಸ್ಪೆನ್ಸ್ ಇಡ್ತೇನ್ರಿ. ನಾಳೆ ವಿಡಿಯೋ ನೋಡ್ರಿ, ಬೆಳ್ಳುಳ್ಳಿ ಕಳ್ಳಿ ಯಾರಂತ ನಿಮ್ಗೆ ಗೊತ್ತಾಗತ್ರಿ. ಹಿಂಗ ನಮ್ಮ ವಿಡಿಯೋಗಳನ್ನ ನೋಡ್ತೀರಿ, ನಮ್ಮನ್ನ ಹರಸ್ತೀರಿ. ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋ ನೋಡ್ರಿ. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿಗೆ ವಾಟ್ಸಪ್ ಗ್ರೂಪ್ನಾಗ ಈ ವಿಡಿಯೋನ ಶೇರ್ ಮಾಡ್ರಿ. ದಯವಿಟ್ಟು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ರಿ. ಬರ್ತೇನೆ ರೀ.